ನಮಸ್ಕಾರ ಸ್ನೇಹಿತರೆ, ಸೊ ಎಲ್ರಿಗೂ ಈ ವಿಡಿಯೋಗೆ ಸ್ವಾಗತ. ಸೊ ಇಂದು ನಾವು ಕದ್ರಿಯ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದಲ್ಲಿದ್ದೀವಿ. ಈ ದೇವಾಲಯ ಹೆಸರೇ ಹೇಳುವಂತೆ ಮಂಗಳೂರಿನ ಕದ್ರಿಯಲ್ಲಿದೆ. ಸೊ ಇದನ್ನು ಮೂಲ ಮಂಜುನಾಥ ಸ್ವಾಮಿ ದೇವಾಲಯ ಅಂತಲೂ ಪ್ರತೀತಿ ಇದೆ. ಸೊ ಈ ದೇವಾಲಯ ಮಂಗಳೂರಿನ ನಗರದ ಒಳಗೆ ಈ ದೇವಾಲಯ ಇದೆ. ಮಂಗಳೂರಿನ ನಗರಕ್ಕೆ ಬಂದು ಅಲ್ಲಿ ನೀವು ಕದ್ರಿ ಹಾಗೆ ಬಂದರೆ ಈ ದೇವಾಲಯ ನಿಮ್ಗೆ ಸಿಗುತ್ತೆ. ಇದನ್ನ ಮೂಲ ಮಂಜುನಾಥ ದೇವಾಲಯ ಅಂತ ಕರೀತಾರೆ. ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯದ ಹಾಗೆ ಇಲ್ಲಿನೂ ಸ್ವಾಮಿ ಮಂಜುನಾಥ ಸ್ವಾಮಿಯವರು ಇಲ್ಲಿ ನೆಲೆಸಿದ್ದಾರೆ ಎನ್ನುವ ಪ್ರತೀತಿ. ಸೊ ಈ ದೇವಾಲಯದಲ್ಲಿ ಈ ದೇವಾಲಯ ನೀವು ನೋಡ್ಬೋದು ಸ್ನೇಹಿತರೆ. ದಟ್ಟ ಕಾನನದ ಮಧ್ಯದಲ್ಲಿ ಸ್ವಾಮಿ ಮಂಜುನಾಥ ಸ್ವಾಮಿಯವರು ನಿರರ್ಗಳವಾಗಿ ನಿಂತಿದ್ದಾರೆ ಇಲ್ಲಿ. ಈ ದೇವಾಲಯದಲ್ಲಿ ನೀವು ನೋಡಿದರೆ ಅತ್ಯಂತ ವಿಶಾಲವಾದ ಪ್ರಾಂಗಣ. ಈ ಪ್ರಾಂಗಣವೇ ಅತ್ಯಂತ ವಿಶಾಲವಾಗಿದೆ. ನೀವು ಒಂದು ಗಮನಿಸ್ಬೋದು ಸ್ನೇಹಿತರೆ, ಈ ಏನು ಕರಾವಳಿ ಭಾಗದ ಎಲ್ಲ ದೇವಾಲಯಗಳಲ್ಲೂ 99 ಭಾಗ ಹಂಚಿನಿಂದಲೇ ಮಾಡಿದ ದೇವಾಲಯಗಳಾಗಿರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಇದು ದೇವಾಲಯದ ಹಿಂಭಾಗ. ಹಾಗೆಯೇ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಜಾಗವೇ ಒಂದು ಪ್ರಶಾಂತತೆಯಿಂದ ಕೂಡಿದೆ. ಮತ್ತು ಈ ದೇವಾಲಯದ ಪ್ರಾಂಗಣ ಕೂಡ ಮನಸ್ಸಿಗೆ ಮುದ ನೀಡೋ ಥರನೇ ಇದೆ. ಇಲ್ಲಿ ಹಲವು ದೇವಾಲಯಗಳಿವೆ. ಈ ಮಂಜುನಾಥ ಸ್ವಾಮಿ ದೇವಾಲಯದ ಪ್ರಾಂಗಣದಲ್ಲೇ ಹಲವು ದೇವಾಲಯಗಳಿದೆ. ಸೊ ಇಲ್ಲಿ ನೋಡ್ಬೋದು, ತೀರ್ಥ ಕೆರೆಗಳ ಕ್ಷೇತ್ರ ಇದು ಸ್ನೇಹಿತರೆ. ತೀರ್ಥ ಕೆರೆಗಳನ್ನು ಸಹ ನಾವು ನೋಡಿ ಬರೋಣ. ಸೊ ಇದನ್ನ ಈ ಮೆಟ್ಲತ್ತು ಹೋಗ್ಬೇಕು ಸ್ನೇಹಿತರೆ, ತೀರ್ಥ ಕೆರೆಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ. ನೋಡಿ ಸ್ನೇಹಿತರೆ, ಇದು ದೇವಾಲಯದ ಮೇಲ್ನೋಟ.
ಸೊ ಇದು ತೀರ್ಥ ಕೆರೆಗಳು. ಇಲ್ಲಿ ನೋಡ್ಬೋದು ಎಲ್ಲ ಕೆರೆಗಳಲ್ಲೂ ಸೊ ನೀವು ಸ್ನಾನ ಮಾಡ್ಬೋದು. ಆದರೆ ಅದಕ್ಕೆ ಆದ ಒಂದು ನಿಯಮ ಇದೆ, ಆ ನಿಯಮನ ಪಾಲಿಸಲೇಬೇಕಾಗತ್ತೆ ನೀವು. ಹೀಗೆ ಹಾಗೆ ಮುಂದೆ ಬಂದರೆ ಇಲ್ಲಿ ಗೋಮುಖ ಗಣಪತಿಯ ದೇವಾಲಯ ಇದೆ. ಇದು ಕದ್ರಿಯ ಮಂಜುನಾಥ ಸ್ವಾಮಿ ದೇವಾಲಯದ ಏನು ಎಂಟ್ರೆನ್ಸು. ಸೊ ನೀವು ಇಲ್ಲಿ ನೋಡ್ಬೋದು, ಇದು ಎಂಟ್ರೆನ್ಸ್ ಇದೆ. ಆಮೇಲೆ ನೀವು ಇಲ್ಲಿ ಉಳ್ಕೊಳ್ಳಿಕ್ಕೂ ವ್ಯವಸ್ಥೆ ಕೂಡ ಇದೆ ಸ್ನೇಹಿತರೆ. ನೀವು ಬಂದು ಬೇಕಾದರೂ ಉಳ್ಕೊಳ್ಳಬಹುದು. ಒಂದು ಬಾರಿ ಇಲ್ಲಿಗೆ ವಿಸಿಟ್ ಮಾಡಿ. ಸೊ ಇಲ್ಲಿಗೆ ಹತ್ತಿರ ಅಂತ ಹೇಳಿದ್ರೆ ಕೊರಗಜ್ಜ ಸ್ವಾಮಿ ದೇವಾಲಯ ಕೂಡ ಇದೆ. ಇಲ್ಲಿಂದ ಒಂದು 7-8 ಕಿಲೋಮೀಟ್ರಲ್ಲಿ ಅಲ್ಲಿಗೂ ನೀವು ಹೋಗ್ಬೋದು. ಸೊ ಅಲ್ಲಿಂದ ಈ ಸ್ವಾಮಿಯ ದೇವಾಲಯಕ್ಕೂ ಸಹ ನೀವು ಬರ್ಬೋದು. ದಯಮಾಡಿ ಬಂದು ಸ್ವಾಮಿಯ ಕೃಪಾಶೀರ್ವಾದ ದರ್ಶನ ಮಾಡಿ ಕೃಪಾಶೀರ್ವಾದ ಪಡಿಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.